ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ನೀವೆಲ್ಲ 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 ನೀವೆಲ್ಲರೂ
ಆಗ ಕಂದಕೂರು ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರಿ ಹಿಂಗೆ ಮಾತಾಡ್ಬೇಕು ಅಂತ. ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ ಮಾತಾಡ್ಬೋದಂದ್ರೆ ಅದ್
ರೇ, ನಾವ್
ಮಾತಾಡುವಾಗ ಅವ್ರು ಕೇಳಿ,
ಹೆಂಗಾಗತ್ತೆ?
ಬೇಕಾದಂಗ ಮಾತಾಡಿದಾರೆ,
ನೀವು
ಅದ್
ನಾವೇನ್
ಮಾತಾಡುವಾಗ ಅವರೆಲ್ಲರೂ
ಹೆಂಗಾಗತ್ತೆ?
ಹುಚ್ಚರ?
ಕೇಳಿದ್ದಾರೆ.
ಕಂದಕೂರು ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರು
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು.
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು, ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ, ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ. GST ಬಗ್ಗೆ ಮಾತಾಡ್ಬಾರ್ದಾ?
ನಿರ್ಮಲಾ ಸೀತಾರಾಮನ್ ಅವರು ಇದಾರೆ ಉತ್ತರ ಕೊಡಕ್ಕೆ.
ಮತ್ತೇನು?
GST ಬಗ್ಗೆ ಮಾತಾಡಕ್ಕೆ ನಿರ್ಮಲಾ ಸೀತಾರಾಮನ್ ಇದಾರೆ ಇಲ್ಲಿ?
ಏ, ನಮ್ ರಾಜ್ಯದ GST
ನಾನು ಬಹಳ ಸ್ಪಷ್ಟವಾಗಿ ನೋಡ್ತೇನೆ.
ಆಯ್ತಾಯ್ತು ಬಿಡಿ.
ಆಯ್ ಸಂಗಮ, ಒಮ್ಮೆ ಕೂತ್ಕೊಳ್ಳಿ. ಈಗ ಬಂದದಷ್ಟೇ, ನಿನ್ನೆಯಿಂದ ನೋಡ್ಲಿಲ್ಲ.
ಶಿವಲಿಂಗೇಗೌಡರು ಮಾತಾಡ್ಲಿ.
ಒಮ್ಮೆ ಕೂತ್ಕೊಳ್ಳಿ ಪ್ಲೀಸ್. ಆಯ್ತು, ಕೂತ್ಕೊಳ್ಳಿ, ಒಮ್ಮೆ ಕೂತ್ಕೊಳ್ಳಿ.
ಹಂಗಲ್ಲ, ಹಂಗಲ್ಲ,
ನೀವು ಆಡಳಿತ ಪಕ್ಷ
ಈಗ
ಕೇಂದ್ರ ಸರ್ಕಾರ ಚಂಬು.
ಮಾತಾಡ್ಬೇಕು, ಕೂತ್ಕೊಳ್ಳಿ ಹೇಳ್ತೇನೆ.
ತಡ್ರಿ ರೇ, ತಡ್ರಿ ಇವ್ರೆ, ಕೇಂದ್ರಕ್ಕೆ
ನೋಡಿ, ಒಂದು ಹರೀಶ್ ಬಗ್ಗೆ. ಏ ರಂಗನಾಥ್,
ದೀಪ ಹಚ್ಚು, ಗಂಟೆ ಹೊಡಿ.
ಅಲ್ಲ ರೇ ಇವ್ರೆ, ತಡ್ರಿ ರೇ, ತಡ್ರಿ.
ಇವರಿಗೆ ಯಾರು ಬುದ್ಧಿ ಹೇಳಿದೆ ಇಲ್ಲಿ? ರಂಗನಾಥ್, ಏ ರಂಗನಾಥ್ ಅವ್ರೆ, ಒಂದ್ ಸೆಕೆಂಡ್. ರಂಗನಾಥ್ ಸುಮ್ಮನೆ ಕೂತ್ಕೊಳ್ಳಿ. ನಾನು ಸುಮ್ಮನೆ ಕೂತ್ಕೊಳ್ಳಿ, ಮಾತಾಡ್ಲಿ
ರೇ, ನೀವು ಸುಮ್ಮ ಕೂರಿಸ್ಬೇಕ್ರಿ ಅವ್ರನ್ನ ಸಮಯ ಅಧ್ಯಕ್ಷರೇ.
ಅದೇ ಊಟದ ಟೈಮ್ ಆಯ್ತು,
ಒಂದ್ ಸೆಕೆಂಡ್. ರಂಗನಾಥ್,
ಆಗ್ಲೇ ತಡೆ.
ಯಾಕೆ ರಂಗನಾಥ್ ಹೊಟ್ಟೆ ಹಸಿಯುತ್ತದಾ?
ಶಿವಲಿಂಗೌಡ್ರೆ ಒಂದ್ ಸೆಕೆಂಡ್. ನೋಡಿ,
ಕಾಮತ್ ಊಟಕ್ಕೆ ಹೋಗ್ಬರ್ಲಿ.
ಹಾ
ಶಿವಲಿಂಗರು ಇವತ್ತು 69 ಚರ್ಚೆ ಮಾಡ್ಲಿಕ್ಕೆ ಎತ್ತಿದ್ದಾರೆ. ಅವ್ರು ಏನ್ ಮಾಡ್ಬೇಕು, ಹೇಗೆ ಮಾತಾಡಬೇಕು, ಯಾವ್ದು ಒಂದು ಈವೆಂತ ಯಾರಿಗೆ ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ನಾನು ಹೇಳ್ದು ಕೇಳಿ,
ಅವಾಗ ಕಂದಕೂರು ಅವ್ರು ಏನೋ ಮಾತಾಡಿದ್ರೆ ನೀವು ಆತರ ಮಾತಾಡಬೇಡಿ ಅಂತ ಹೇಳ್ತೀರಿ.
ಯಾರು ಮಾತಾಡ್ಲಿಲ್ಲ, ಹೇಳ್ದು ಕೇಳಿ.
ಈಗ ಅವ್ರು ಮಾತಾಡಿದ್ರೆ ನೀವು ಅಧಿಕಾರ ಇಲ್ಲ ಅಂತ ಹೇಳ್ತೀರಿ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ನೀವೆಲ್ಲ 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 ನೀವೆಲ್ಲರೂ
ಆಗ ಕಂದಕೂರು ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರೆ ಹಿಂಗೆ ಮಾತಾಡ್ಬೇಕು ಅಂತ. ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ ಮಾತಾಡ್ಬೋದಂದ್ರೆ ಅದ್
ರೇ, ನಾವ್
ಮಾತಾಡುವಾಗ ಅವ್ರು ಕೇಳಿ,
ಹೆಂಗಾಗತ್ತೆ?
ಬೇಕಾದಂಗ ಮಾತಾಡಿದಾರೆ,
ನೀವು
ಅದ್
ನಾವೇನ್
ಮಾತಾಡುವಾಗ ಅವರೆಲ್ಲರೂ
ಹೆಂಗಾಗತ್ತೆ?
ಹುಚ್ಚರ?
ಕೇಳಿದ್ದಾರೆ.
ಕಂದಕೂರು ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರು
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು.
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ.
ನೀವು
ಅದು
ಅಣ್ಣ,
ದನಸ್ತಾರ್ರಿ ಅವ್ರು, ಸುಮ್ ಕೊಡ್ರಿ, ನೀವು ಹೇಳ್ತಾನೆ.
ಬಿಲ್ಲಲ್ಲಿ ಮಾತಾಡುವ ಸ್ಟೈಲೇ ಬೇರೆ, 69 ಮಾತಾಡುವ ವಿಚಾರ ಬೇರೆ.
ನಾನು ಮಾತನೇ ಶುರು ಮಾಡಿಲ್ಲ
ಸರ್, ಸುನೀಲ್ ಕುಮಾರ್ ಅವ್ರು
ಕೂತ್ಕೊಳ್ಳಿ, ಹೇಳ್ದು ಕೇಳಿ. ಸುನಿಲ್ ಕುಮಾರ್
ಅವ್ರು ನಿಮ್ಮ ಮೈಂಡ್ ಡೈವರ್ಟ್
ಮಾತಾಡುವಾಗ
ಮಾತಾಡುವಾಗ
ಮಾಡಕತ್ತಾರ, ನೀವು ತಿಳ್ಕೊಲ್ರಿ.
ನಿಮ್ ಮಿನಿಸ್ಟರ್ ಎದ್ ನಿಂತಿದ್ದಾರೆ, ನಿಮ್ ಎಲ್ಲ ಜನರು ಎದ್
ಆಯ್ತು,
ಸಭಾಧ್ಯಕ್ಷರೇ,
ರೇ, ನಾವ್ ಅವ್ರಿಗೆ
ಎದ್ದು ನಿಂತು ಆಗಲೇ
ಆಟ ಮಾಡ್ತಾ
ಸಮಯ
ಕೂತ್ಕೊಂಡಿದ್ದಾರೆ,
ಇದ್ದಾರೆ. ಅವರು ಪೇಪರ್ಸ್
ಕೊಟ್ಟಿದೀನ್ರಿ.
ಬೆಂಗಳೂರಿಗೆ ಕೊಡಕ್ಕಾಗತ್ತಾ?
ಇಟ್ಟೆ ಮಾತಾಡಿದ್ದು,
ಎದ್ದು ನಿಂತು ಆಗಲೇ ಕೂತ್ಕೊಂಡಿದ್ದಾರೆ.
ಇಡೀ ರಾಜ್ಯಕ್ಕೆ ಹಂಚಲ್ವಾ?
ನಾನು ಹೇಳ್ದು ಕೇಳಿ,
ಮಾತಾಡಿದ್ದು ಸರ್.
ಸರ್, ಸರ್, ಆಯ್ತು, ಒಂದ್ ನಿಮಿಷ ಎದ್ದೇಳಿ,
ಒಂದು ಸೆಕೆಂಡ್, ಒಂದು
ನೀವು ಮಾನ್ಯ ಸಭಾಧ್ಯಕ್ಷರೇ,
ನಾನು ತಪ್ಪು ಮಾಡಿಲ್ಲ.
ಸೆಕೆಂಡ್ ಆಯ್ತು, ನಮ್ಮ
ಕೂತ್ಕೊಳ್ಳಿ.
ಅವ್ರು ಮಾತಾಡ್ತಾರೆ, ನಾವು
ಮಾತಾಡ್ ಕೇಳಿ,
ಕೇಳಿ
ಮಾತಾಡ್ಬಾರ್ದಾ?
ನಾ ಮಾತಾಡ್ ಕೇಳಿ. ಇಲ್ಲಿ ನೋಡಿ, ನಾನು 10 ನಿಮಿಷ ನಾನು ನೋಡ್ತಾ ಇದ್ದೇನೆ.
ಅಲ್ಲ, ನೀವ್ ಹೇಳಿ ಆಯ್ತು.
ಸುರೇಶ್ ಗೌಡ್ರು ಇಲ್ಲಿ ಒಂದ್ ಸೆಕೆಂಡ್, ಸುರೇಶ್ ಗೌಡ್ರೆ ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ನಾನು ಹೇಳ್ದು ಕೇಳಿ, ಒಂದ್ ಸೆಕೆಂಡ್.
ಅಲ್ಲ, ನಾವು ಒಪ್ಕೊಳ್ತೀವಿ, ನಮಗೆ ಶಿವಲಿಂಗೇಗೌಡರ ಬಗ್ಗೆ ಏನು ತಕರಾರಿಲ್ಲ ಸರ್. ಆಯ್ತು ಸರ್, ಕೇಳ್ತೀನಿ.
ನಾನು 10-15 ನಿಮಿಷ ನೋಡ್ತಾ ಇದ್ದೇನೆ. ಪ್ರತಿಯೊಂದು ಮಾತು ಮಾತು ಕೂಡ ಆ ಕಡೆ ಇದ್ದು ಮಾತಾಡ್ದಲ್ಲ. ಮಾತಾಡಿ 69ನಲ್ಲಿ ಹೇಗೆ ಮಾತಾಡಬೇಕು, ಬಜೆಟ್ನಲ್ಲಿ ಹೇಗೆ ಮಾತಾಡಬೇಕು, ಬಿಲ್ಲಿನಲ್ಲಿ ಹೇಗೆ ಮಾತಾಡಬೇಕು, ಸಂತಾಪ ಸೂಚನೆ, ಅದಕ್ಕೆ ಬೇರೆ ಬೇರೆ ಒಂದು ವಿಧಾನ, ಒಂದು ಸಿಸ್ಟಮ್ ಇವತ್ತಿದೆ. ಅದಕ್ಕೆ ನಾನು ಇವತ್ತೇನು ಈಗ ಆಗ ಮಾತಾಡಿದರು ಸುಮ್ಮನೆ 10 20 20 ಅರ್ಧ ಗಂಟೆ ಮಾತಾಡಿದ್ರು. ಒಂದು 2-3 ಸಲ ವಿಶ್ವ ಸಂಬಂಧ ಒಂದು 2 ಅಭಿಪ್ರಾಯ ಹೇಳಿದರು ಮತ್ತು ಸುಮ್ಮನೆ ಕೂತ್ಕೊಂಡ್ರು. ಆಯ್ತು, ಒಂದು ಸೆಕೆಂಡ್ ಆಯ್ತು, ಆಯ್ತು, ಅವರು ಒಂದು ಸೆಕೆಂಡ್
ವಿರೋಧ ಪಕ್ಷದವ್ರು ನಾವು ಮಾತಾಡ್ಬೇಕು, ಅವ್ರು ಕೇಳ್ಬೇಕು,
ಸ್ಪೀಕರ್ ಸಾಹೇಬ್ರೆ, ಅವ್ರು
ಆಯ್ತು,
ಅವ್ರು ಕೇಳ್ಬೇಕು, ಅವ್ರು ಉತ್ತರ ಕೊಡ್ಬೇಕು,
ಪೇಪರ್ ಇಟ್ಟು ಮಾತಾಡಿದ್ದು, ವಿತ್ ಡಾಕ್ಯುಮೆಂಟ್
ಆಯ್ತು. ಅದನ್ನು ಅಲ್ಲ, ಅದನ್ನು ನಾನು ಹೇಳ್ತಾ ಇದ್ದೇನೆ ನೋಡಿ.
ಆಡಳಿತದಲ್ಲಿರೋ ತಾಳ್ಮೆ ಬೇಕು. ಅವ್ರೇನ್ ವಿರೋಧ
ಮಾತಾಡ್ತಾ ಇದ್ದಾರೆ.
ಪ್ರತಿಯೊಂದು ಕೂಡ ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಪಕ್ಷದಲ್ಲಿದ್ದಾರಾ ಹೇಳುವಾಗ? ಮಹಾರಾಷ್ಟ್ರದವರು ಫುಲ್ ತೆರಿಗೆ ಕೊಡ್ತಾರೆ, ಮಹಾರಾಷ್ಟ್ರಕ್ಕೆ ಕೊಡಕ್ಕಾಗತ್ತಾ ಎಲ್ಲ?
ಅವ್ರು ತೋರಿಸ್, ನಾವೇ ಕೇಳ್ಬೇಕಾ?
ಪ್ರತಿಯೊಂದು ನಾನು ಹೇಳ್ದು ಕೇಳಿ,
ಇಡೀ ದೇಶದ ಎಲ್ಲ ಕಡೆ ಕೊಡ್ಬೇಕು ಜನಕ್ಕೆ.
ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ನಾವೇ ಕೇಳ್ಬೇಕಾ?
ಬರ ಹೇಳ್ದು ಕೇಳಿ.
ಬೆಂಗಳೂರಲ್ಲಿ ತೆರಿಗೆ ಕಲೆಕ್ಟ್ ಮಾಡಿದ್ನ ಎಲ್ಲಾ ಕಡೆಗೆ ಹಂಚಬೇಕು, ಒಂದೇ ಕಡೆಗೆ ಹಂಚಕ್ಕಾಗತ್ತಾ?
ಅರ್ಧ ಗಂಟೆಯಲ್ಲಿ ಚರ್ಚೆ ನೋಡಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದು ಸುನಿಲ್ ಮಾತಾಡುವಾಗ ಒಂದು
20 ನಿಮಿಷ ಕೊಡ್ಲಿಲ್ಲ ಸರ್, ನಮ್ಗೆ 5 ನಿಮಿಷ ಸಹ ಕೊಡ್ಲಿಲ್ಲ.
ಆಯ್ತಪ್ಪ, ಎಷ್ಟಾದ್ರೂ ಇರ್ಲಿ.
ಇನ್ನೂ ಸಹ ಮಾತು ತಪ್ಪಿದ್ರೆ ಅದು ಬೇರೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಭರತ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಮಾತಾಡುವಾಗ ಕೆಲವೊಮ್ಮೆ ಆ ಕಡೆ ಚರ್ಚೆ ಆಯ್ತು, ಅಲ್ಲಿ ಮುಗೀತು, ಇದು ಕೂಡ ಬಂತು, ಚರ್ಚೆ ಹಾಗೆ ನಿಲ್ಲಿಸಬೇಕು. ಪ್ರತಿಯವರ ಮಾತು ಮಾತಿಗೆ ಕೂಡ ನಿಮಗೆ ಮಾತಾಡ್ಲಿಕ್ಕೆ ಆಗ್ತದೆ, ಮಾತಾಡ್ಬೋದು ಅಂತ ಹೇಳಿಕೊಂಡು ಅವ್ರು ಪ್ರತಿಯೊಂದು ಕೂಡ ನೀವು ಅಡ್ಡಿಪಡಿಸುವುದು ಬೇಡ. ನಾನು ಹೇಳ್ದೆ ಕೇಳಿ ಅಂತ, ನಾವು ಹೇಳ್ದೆ ಕೇಳಿಯಪ್ಪ, ಹೇಳ್ದೆ ಕೇಳಿ.
ಅವರು ಎದ್ದಿದ್ದಾರೆ.
ಯಾರಿಗೂ ನೋಡಿ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತುಂಟು, ಅದಕ್ಕೆ ಏನು ನಾವು ಕಲಿಸ್ಬೇಕಂತಿಲ್ಲ. ನಮ್ಗಿಂತ ಚೆನ್ನಾಗಿ ಮಾತಾಡಲಿಕ್ಕೆ ಸಣ್ಣ ಮಗುವಿಗೆ ಕೂಡ ಗೊತ್ತುಂಟು. ಯಾರಾದ್ರು ಮಾತಾಡುವಾಗ ನಾವು ಸರಿಯಾಗಿ ಕೇಳ್ತೇವಲ್ಲ, ಅದು ನಿಜ ಪ್ರಭುತ್ವದ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಹೇಳಿ, ನಾ ಇಲ್ಲ ಅಂತ ಹೇಳುವುದಿಲ್ಲ. ಆಯಿತು, ಅವರು ಪ್ರತಿಯೊಂದು ಅಕ್ಷರ ಅಕ್ಷರಕ್ಕೂ ಅಲ್ಲಿ ಮಾತಾಡಬೇಡಿ. ಅವ್ರು ಏನೋ ವಿಚಾರ ಹೇಳಿದರೆ ನಮಗೊಂದು ನಿಮಿಷ ಮಾತಾಡಲಿಕ್ಕೆ ವಾರ ಒಬ್ಬ ಎದ್ದು ನಿಂತು ಹೇಳಿ ಅಲ್ಲಿ ಮುಗೀತು. ಇದು ಅವ್ರು ಏನು ವಿಚಾರಣೆ ಹೇಳ್ತಾರೆ ಅದನ್ನು ಕೇಳಿ ಮತ್ತೆ ಬೇಕಾದ ಚರ್ಚೆ ಮಾಡಿ. ಇದು ಅವ್ರು 15 ನಿಮಿಷ ಅಲ್ಲಿಂದ ನೀವು ಕೂಡ ಹಾಗೆ ಇಲ್ಲಿ ನೋಡಿ, ನೀವು ಇಷ್ಟು ಬೊಬ್ಬೆ ಆ ಕಡೆಗೆ ಚರ್ಚೆ ಮಾಡಿದ್ರಲ್ಲಿ ಯಾರಿಗೆ ಏನು ಕೂಡ ಕೇಳಿಲ್ಲ. ನೀವು ಕೂಡ ಹಾಗೆ ಆಡಳಿತ ಪಕ್ಷದವ್ರು ನಿಂತಾಗ ಈಗ ಪರಿಸ್ಥಿತಿ ಏನಾಗಿದೆ, ನಿಮ್ಮನ್ನು ನೀವು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವ್ರು ಕಂಟ್ರೋಲ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ನೀವು ಎದ್ದು ನಿಲ್ಲುದು, ಅವರನ್ನು ನೀವು ಕಂಟ್ರೋಲ್ ಮಾಡೋದು, ನೀವು ಹೇಳ್ದಾಗ ಅವರೆದ್ದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿ. ಅವ್ರು ಏನು ಬೇಕಾದ ಹೇಳಿ, ನಿಮ್ಮ ನಿಮ್ಮ ಕಂಟ್ರೋಲ್ ನೀವು ಇರಿ, ನೀವು ಏನು ಬೇಕಾದ ಇರಲಿ, ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ನೀವು ಅಲ್ಲಿ ಇರಿ. ಅವ್ರದ್ದೊಂದು ಅರ್ಧ ಗಂಟೆ ಒಂದೇನು 6 9 ಮಾತಿದೆಯಾ, ಆ ಮಾತು ಬೇಗ ಮುಗಿಸ್ಲಿ. ಅದನ್ನಂತ ಯಾರು ಬೇಕೋ ಮಾತಾಡೋರು ಮಾತಾಡಲಿ, ಚರ್ಚೆ ಮಾಡಿ. ಚರ್ಚೆ ಒಂದು
ನಮ್ದು ಒಂದೇ ನಿಮಿಷ ಮಾನ್ಯ
ಸಭಾಧ್ಯಕ್ಷರೇ,
ಉತ್ತಮ
ಸಭಾಧ್ಯಕ್ಷರೇ, ಒಂದ್ ನಿಮಿಷ
ಒಪ್ತೇವೆ, ನೀವು
ರೀತಿಯಿಂದ ಹೋಗೋದು
ಶೆಟ್ಟಿ, ಒಂದ್ ನಿಮಿಷ.
ಹೇಳೋದು ಸರಿ ಇದೆ,
ವ್ಯವಸ್ಥೆ ಮಾಡಿ. ಅವ್ರು ಏನು ಹೇಳ್ಬಾರ್ದು ಅಂತ ಹೇಳಿದ್ರೆ
ಅಲ್ಲ,
ಸರಿ ಇದೆ.
ತಮಗೆ ಸ್ವಲ್ಪ ಬುದ್ಧಿ ಹೇಳಿ ಮತ್ತೆ ಹೇಳ್ತಾರೆ.
ನಮ್ದೇನು ಶಿವಲಿಂಗೇಗೌಡರು ಮಾತಾಡಕ್ ನಮ್ದೇನ್ ತಕರಾರಿಲ್ಲ. ಮಾನ್ಯ
ಇವ್ರಿಗೆ ಯಾಕೆ ತಮ್ಮ ಹೆಸರು ಬಿಜೆಪಿ ಹೆಸರು ಹೇಳೋದಕ್ಕೆ ಕಂಬಳಕಾಯಿ ಕಾಳು ಅಂದ್ರೆ ಹೆಗಲು ಬಿಟ್ಟು ನೋಡ್ಕೊಳ್ಳೋರು ಅವರು.
ಸಂಬಂಧಪಟ್ಟಿದ್ದು ವಿಷಯವನ್ನ ಅವ್ರಿಗೆ ಶ್ರೇಯಸ್ ಪಾಟೀಲ್ ಅವ್ರನ್ನ ಅಲ್ಲಿ ಕೇಳಿ.
ಯಾಕೆ ಮಾತಾಡ್ಬೋದು? ಪಾರ್ಲಿಮೆಂಟ್ ಏನಿದೆ, ಏನ್ ಅವ್ರು ಹೇಳ್ತಾರೆ?
ಮಾನ್ಯ ಸಭಾಧ್ಯಕ್ಷರೇ, GST ನ ಒಪ್ಕೋಬೇಕಾದ್ರೆ ಕೇಳಿ, ಅವರು ಕೇಳಿ.
GST state ಮತ್ತು ಸೆಂಟ್ರಲ್ ಅದು ಜಂಟಿ ಅಲ್ವಾ? ಅದು ಜಂಟಿ ಅಲ್ವಾ?
ನಮ್ದು GST ಕುತ್ಕೊಳ್ರಿ ರೀ.
ಅವ್ರು ಬೇರೆ ಬೇರೆ, ಅದು ಮಾತಾಡ್ಬಾರ್ದು ಅಂತ
ನೀವು ಪಾಯಿಂಟ್ ಹೇಳಿ, ಪಾಯಿಂಟ್ ಹೇಳಿ, ಫಸ್ಟ್
ನಾವು ನಿಮ್ದು
ನಿಮ್ಗೆ ಯಾಕೆ ನೀವೀಗ ಅವರು ಸುಳ್ಳು ಹೇಳುದಾದ್ರೆ ನೀವು ಸುಮ್ಮನೆ
ಪಾಯಿಂಟ್ ಬರ್ಲೆ
ಓವರ್ ಆತು.
ಕೂತ್ಕೊಳ್ಳಿ, ಸತ್ಯ ಹೇಳುದಾದ್ರೆ ನಿಮ್ಗೆ ಕೇಳಲಿಕ್ಕೆ ಏನಾಗ್ತದೆ?
ಅಲ್ಲ, ಸತ್ಯ ಅಸತ್ಯದ ಪ್ರಶ್ನೆ ಅಲ್ಲ,
ಸರ್.
ಮತ್ತೆ GST
ಸತ್ಯ ಅಸತ್ಯದ
ಸತ್ಯ ಅಂತ ನೀವೇ ಹೇಗೆ ಹೇಳಿ ಸರ್?
ಏನದು? GST ಬಗ್ಗೆ
ನಿಯಮಗಳ
ಸರ್, ಸತ್ಯ ಅಂದ್ರೆ
ಮಾತಾಡಬಾರ್ದಾ?
ಈಗ ಯಾರು ಇಲ್ಲಿ
ನೀವೇ ಹೇಳುದ?
ಅಲ್ಲ, GST ಬಗ್ಗೆ ಮಾತಾಡಬಾರ್ದಾ?
ನಿರ್ಮಲಾ ಸೀತಾರಾಮನ್ ಅವರು ಇದಾರೆ ಉತ್ತರ ಕೊಡಕ್ಕೆ?
ಮಾತಾಡ್
ಮತ್ತೇನು?
GST ಬಗ್ಗೆ ಮಾತಾಡಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಇದಾರೆ ಇಲ್ಲಿ?
ಏ, ನಮ್ ರಾಜ್ಯದ್ದು GST.
7 ಲಕ್ಷ ಕೋಟಿ ಕಳಿಸ್ತಾ ನೀವು ಕೇಂದ್ರಕ್ಕೆ, ಯಾಕೆ ಮಾತಾಡಬಾರ್ದು?
ನಿರ್ಮಲಾ ಸೀತಾರಾಮನ್ ಅವರು ಸಚಿವರು ಇದಾರೆ ಇಲ್ಲಿ? ಯಾರು ಉತ್ತರ ಕೊಡ್ತಾರೆ ಅದಕ್ಕೆ?
7 ಲಕ್ಷ ಕೋಟಿ ನಮ್
ಯಾರು ಉತ್ತರ ಕೊಡ್ಬೇಕು ಅದಕ್ಕೆ?
ಆಯ್ತು, ಅದು GST ಬಗ್ಗೆ ಹೇಳ್ತಾರೆ
ರಾಜ್ಯದ ಕೊಡುಗೆ ಕೇಂದ್ರ ಸರ್ಕಾರಕ್ಕೆ,
GST
ಅವರು, ಅದನ್ನು
ಯಾಕೆ ಮಾತಾಡಬಾರ್ದು?
ಬಗ್ಗೆ ಮಾತಾಡಕ್ಕೆ ಯಾರು ಉತ್ತರ ಕೊಡ್ಬೇಕು?
ಮಾತಾಡಬಾರ್ದು ಅಂತ ಹೇಳಿದ್ರೆ.
ನಮ್ಮ ಹಕ್ಕು ಕೂಡ ಇದೆ.
ಇವ್ರು ಉತ್ತರ ಕೊಟ್ಟಿರೋದಕ್ಕೆ ಯಾರು ಕೊಡ್ಬೇಕು?
ಆ ಶಿವಲಿಂಗ ಮಾತಾಡಿ.
5 ಲಕ್ಷ ಕೋಟಿ
ಎಲ್ಲಾ ಟ್ಯಾಕ್ಸ್ ಅನ್ನ
ಯಾರು ಉತ್ತರ
ಇನ್ಕಮ್ ಟ್ಯಾಕ್ಸ್ ಅಲ್ಲಿ 7
ನಾವೇ
ಕೊಡ್ಬೇಕು ಹೇಳಿ ನೀವು?
ಲಕ್ಷ ಕೋಟಿ ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ ಕಳಿಸ್ತಾ
ಮಾಡ್ತೇವೆ ಅನ್ನುವಂತ ದೃಷ್ಟಿಯಲ್ಲಿ ಕರ್ನಾಟಕ ಬೇರೆ
ನಿಯಮಗಳು
ಇಲ್ವಾ?
ದೇಶ
ಮಾತಾಡಕ್ಕೆ ನೀವು
ಯಾಕೆ
ಮಾಡ್ತೀರಾ?
ಕೊಟ್ಬಿಟ್ಟು ಇದನ್ನ ಮಜಾ ತಗೋತೀರಾ ನೀವು?
ಮಾತಾಡಬಾರ್ದು? ಏನ್ ಹೇಳೋದಕ್ಕೆಲ್ಲ
ಎಲ್ಲ ಸಮಯ ಪಾರ್ಲಿಮೆಂಟ್
ಪೆಟ್ರೋಲ್ ಸಿಸ್ಟಮ್ ಅಲ್ಲಿ
ಆಯ್ತು
ಮಾತಾಡಿದ್ರೆ
7 ಲಕ್ಷ ಕೋಟಿ
ನಾವು ರಾಜ್ಯ
ಶ್ರೇಯಸ್ ಪಾಟೀಲ್ ಮಾತಾಡ್ತಾರೆ.
ಕಳಿಸ್ತಾ ಇದೀವಲ್ಲ.
ಆಯ್ತು, ನೀವು ಮಾತಾಡ್ಬೇಡಿ ಶರತ್.
ಸರ್ಕಾರದಿಂದ ಕೊಡ್ತಾ ಇರೋದು, ನಾವು ಮಾತಾಡಬಾರ್ದು ಅದು.
ಏನಿದ್ರ ಅರ್ಥ ಹೇಳಿ ನೀವು?
ಆಯ್ತು, okay, ಅವರೆಲ್ಲ ಬುದ್ಧಿವಂತರಿದ್ದಾರೆ, ನೀವು ಯಾಕೆ ಮಾತಾಡ್ತಾರೆ?
ಮತ್ತೆ GST ನಾವು ಕೊಡ್ತಾ ಇರೋದು, ನಾವು ಮಾತಾಡಬಾರ್ದ?
ಕೂತ್ಕೊಳ್ಳಿ.
ನೋಡಿ, ಇಲ್ಲಿ ಏನಾಗಿದೆ, 4,20,000 ಕೋಟಿ ಕೊಡ್ತಾ ಇದೀವಿ,
ಆಯ್ತು ಸುರೇಶ್ ಅವರೇ ಕೂತ್ಕೊಳ್ಳಿ.
ನೀವು ಕೊಟ್ಟಿರೋ ಸಲಹೆ ಅಷ್ಟೇ.
ಆಯ್ತು ಸುರೇಶ್, ಸುರೇಶ್ ಅವ್ರು ತಾವು ಕೂತ್ಕೊಳ್ಳಿ,
ನಮಗೆ ಬರ್ತಾ ಇದ್ದ 65,000.
ಮೀಟಿಂಗ್ ಅಲ್ಲಿ ಅಲ್ಲಿ ಒಪ್ಕೊಂಡ್ ಬರ್ತೀರಾ, ಇಲ್ಲಿ ಬಂದು ಗಲಾಟೆ ಮಾಡಿದ್ರೆ ನಿಮ್ಮಲ್ಲಿ ಹಣ ಇಲ್ಲ ಅಂತ ಹೇಳಿ,
ಅವ್ರು ಮಾತಾಡ್ಲಿ. ಮಾತಾಡಿ ಸುರೇಶ್,
ನಿಮ್ಗೆ ಸ್ಪೀಕರ್ ಅವ್ರು ಕೊಟ್ಟ ಸಲಹೆ
ನಮ್ ಸರ್ಕಾರ ದಿವಾಳಿ ಆಗಿದೆ,
ಕೂತ್ಕೊಳ್ಳಿ.
ದುರುಪಯೋಗ ಪಡ್ಕತಾ ಇದೀರಿ.
ನಮ್ಮಲ್ಲಿ ಹಣ ಇಲ್ಲ, ಕೇಂದ್ರದಿಂದ ಕೊಡ್ಸಿ ಅಂತ ಹೇಳಿ ಅವಾಗ
ಇದೆಲ್ಲ
ಸ್ಪೀಕರ್
ಕೊಡೋಣ ನಾವು.
ನೋಡಿ, ಇದನ್ನ ನೀವೇನ್ ಯಾರು
ಅವರು ವಿರೋಧ ಪಕ್ಷನ ಬಹಳ
ಟೀಕೆ
ಪರ್ಮಿಷನ್
ಚೆನ್ನಾಗಿ
ಮಾಡೋದು ಎಲ್ರೂ ಟೀಕೆ ಮಾಡೋದಲ್ಲ
ದೂರ ಕೂತ್ಕೊಳ್ಳಿ.
ಅದನ್ನ
ಮುಖ್ಯ.
ಎಲ್ಲ ಉತ್ತರ ಕುಮಾರರಾಗಿದ್ದಾರೆ ಇಲ್ಲಿ.
ದುರುಪಯೋಗ ಪಡ್ಕೊತಾ ಇದ್ರಿ ನೀವು.
ಆಯ್ತು, ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಯಾತಕ್ಕೆ ಈ ಸಬ್ಜೆಕ್ಟ್ ತೆಗೆದಿದ್ದೀನಿ ಅಂದ್ರೆ, ನಮಗೆ ಕೇಂದ್ರ
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.